ಇವತ್ತು ಅನ್ನಭಾಗ್ಯ ನಮ್ಮ ಆ, ಪೂರ್ತಿ ಆ, ಸಿದ್ದರಾಮಯ್ಯನವರು ಕಂಪ್ಲೀಟ್ ಫ್ರೀ ಆಗಿ ಮಾಡಿಕೊಟ್ರು. ಅದನ್ನು ನಾನು ಸ್ವಾಗತ ಬಯಸ್ತೇನೆ. ಆದರೆ ಈ ಅನ್ನದ ಬಗ್ಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾವು ಚಿಕ್ಕವರಿದ್ದಾಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲರ ಮನೆಯಲ್ಲಿ ಅನ್ನ ಆ, ಆಗ್ತಿದ್ದಿಲ್ಲ. ಎಲ್ಲರ ಮನೆಯಲ್ಲಿ ನಾವು ಚಪಾತಿ ತಿಂತಿದ್ದಿಲ್ಲ. ಯಾವತ್ತಾದ್ರೂ ಹಬ್ಬ ಇದ್ದದಂದ್ರೆ ಹಬ್ಬದ ದಿನ ಅಕ್ಕಿ ಅಕ್ಕಿ ಊಟ ಆಗ್ತಿತ್ತು. ಅವತ್ತು ಹಬ್ಬದ ದಿನ ಚಪಾತಿ ಮಾಡ್ತಿದ್ರು. ಇಲ್ಲಕ್ರೆ ನಾವೆಲ್ಲ ಊಟ ಮಾಡ್ತಿದ್ದಿದ್ದು ನಾವು ರೊ- ರೊಟ್ಟಿ ಊಟ ಮಾಡ್ತಿದ್ವಿ. ಇದೇನಾಯ್ತಂತಂದ್ರೆ ಇವತ್ತು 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 ನಾವು ಉತ್ತರ ಭಾರತದಲ್ಲಿ ದೊಡ್ಡ ಪ್ರಮಾಣದ ಸ್ಟ್ರೈಕನ್ನು ಕೂಡ ನೋಡಿದ್ವಿ. ಇವತ್ತು ನಾನು ಅದು ರಾಜಕೀಯಕ್ಕೆ ಹೋಗೋದಿಲ್ಲ, ಅದ್ರ ಸದನದ ಎಲ್ಲ ಸದಸ್ಯರ ಗಮನ ತೋ ತೊಗೊಂಬರಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಅವ್ದು ಯಾಕೆ ಸ್ಟ್ರೈಕ್ ಐತಲ್ಲ, mainly it was funded by the businessman of Haryana and Punjab. ಆ, ಅದು ಯಾಕಾಯ್ತು ನಮಗೆ ಗೊತ್ತಿಲ್ದಂಗೆ ಅಲ್ಲೇನಾಯ್ತು, ಉತ್ತರ ಕರ್ನಾಟಕ ಎಫ್ ಸಿ ಐದಿಂದ ಫುಡ್ ಅಲ್ಲಿ ಅಲ್ಲಿ ಫುಡ್ ಮಿನಿಸ್ಟ್ರಿಯಿಂದ ಹೆಚ್ಚಿನ ಪ್ರಮಾಣದವರು ವೀಟ್ ಪ್ರೊಕ್ಯೂರ್ಮೆಂಟ್ ಮಾಡಕ್ಕೆ ಶುರು ಮಾಡಿದರು. ನಾವು ಯಾವಾಗೂ ಚಪಾತಿ ತಿಂತಿದ್ದಿಲ್ಲ ಉತ್ತರ ಕರ್ನಾಟಕದ ಜನ. ನಮ್ಮ ನಮ್ಮ ಮನ್ಯಾಗ ನಾ ಹೇಳ್ತೀನಿ, ನಾವು ಚಪಾತಿ ಯಾವತ್ತು ದೀಪಾವಳಿ ದಿನ ಅಥವಾ ಮಾವಿನ ಹಣ್ಣು ಶಿಕರ್ಣಿ ದಿನ ಚಪಾತಿ ಶಿಕರ್ಣಿ ಮಾಡ್ತಿದ್ವಿ ಮಾವಿನ ಹಣ್ಣು ಇದ್ದಾಗ. ಇಲ್ಲಿಕ್ರ ದೀಪಾವಳಿ ದಿನ ಅದು ಚಪಾತಿ ಮಾಡ್ತಿದ್ವಿ, ಇಲ್ಲಿಕ್ರ ರೊಟ್ಟಿ ಊಟ ಮಾಡ್ತಿದ್ವಿ. ನಮಗೆ ಗೊತ್ತಿಲ್ದಂಗೆ ರೇಷನ್ ಮೂಲಕ ವೀಟ್ ಬಂತು ನಮ್ಮಲ್ಲಿ, ನಮಗೆ ಗೊತ್ತಿಲ್ದಂಗೆ ರೈಸ್ ಬಂತು. ಹಾಗಾಗಿ ಇವತ್ತು ನಮ್ಮ ದೇಶದಲ್ಲಿ ನಮಗೇನು ಹೆಲ್ತ್ ಪ್ರಾಬ್ಲಮ್ ಹೆಚ್ಚಾಗ್ತಾವೆ, ಇದು one of the major reason wheat ಅಂತ ಹೇಳ್ತಾರೆ.